ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಎಲ್ಲ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಸಕಲ ರೀತಿಯ ಶುಭ ಫಲಗಳು, ಸಕಲ ಐಶ್ವರ್ಯ, ಆರೋಗ್ಯ, ಭೋಗ ಭಾಗ್ಯಗಳು, ದೈವಿಕ ಅನುಗ್ರಹ, ಆಶೀರ್ವಾದ, ಎಲ್ಲ ಗ್ರಹ ಅನುಕೂಲಗಳು ನಿಮ್ಮ ಮೇಲೆ ಸಂಪೂರ್ಣವಾಗಿ ಇರಲಿ ಎಂದು ಆಶಿಸುತ್ತಾ, ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಹೇಗಿದೆ ತಿಳ್ಕೊಳ್ಳೋಣ ಬನ್ನಿ. ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನದ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಳ್ತೀರಾ. ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಅದನ್ನು ಅರ್ಥೈಸ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ನೋಡೋಣ. ವಿಶಾಖ ನಕ್ಷತ್ರದ ಮೊದಲನೇ ಪಾದ, ಅನುರಾಧ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳು, ಜ್ಯೇಷ್ಠ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ. ಈ ನಕ್ಷತ್ರದವರು ವೃಶ್ಚಿಕ ರಾಶಿಯವರಾಗಿರುತ್ತಾರೆ. ಹಾಗೆಯೇ ಹೆಸರಿನ ಮೊದಲ ಅಕ್ಷರದಿಂದ ಕರೆಯಲ್ಪಡುವಂತಹ ತೋ, ನಾ, ನಿ, ನು, ನೆ, ನೋ, ಯಾ, ಈ, ಯು ಇವರು ಸಹ ವೃಶ್ಚಿಕ ರಾಶಿಯವರಾಗಿರುತ್ತಾರೆ. ಜಾತಕದಲ್ಲಿ ಚಂದ್ರ, ರವಿ, ಬುಧ, ಮಂಗಳ, ಶುಕ್ರರು ಈ ಗ್ರಹರು ಶುಭ ಅಶುಭ ಫಲಗಳನ್ನು ಆಯಾ ಕಾಲಕ್ಕೆ ನೀಡುವರು. ಈ ಗ್ರಹಗಳು ಆಗಾಗ ಬದಲಾಗೋದ್ರಿಂದ ಶುಭ ಅಶುಭ ಫಲಗಳು ಆವಾಗವಾಗಲೇ ಕೊಡ್ತವೆ. ಆದರೆ ಶನಿ, ಗುರು, ರಾಹು, ಕೇತು ಗ್ರಹರು ದೀರ್ಘಕಾಲ ಇರುವುದರಿಂದ ಈ ಗ್ರಹರ ಫಲವಷ್ಟೇ ನಾನು ಒಂದು ವರ್ಷದಲ್ಲಿ ಏನಾಗುತ್ತೆ ಅನ್ನುವಂಥ ಫಲವನ್ನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಸದ್ಯಕ್ಕೆ ಮೀನರಾಶಿಯಲ್ಲಿ ಶನಿ, ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಮತ್ತು ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡುತ್ತಿರುವರು. ವರ್ಷ ಪೂರ್ತಿ ಶನಿ, ರಾಹು, ಕೇತುಗಳು ಈ ಚಲನೆಯಲ್ಲಿ ಬದಲಾವಣೆ ಇಲ್ಲ. ಗುರು ಮಾತ್ರ ಜೂನ್ ಮೂರನೇ ತಾರೀಕು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡುವನು. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರು ಈ ಒಂದು ಭವಿಷ್ಯವಾಣಿಯನ್ನು ತಿಳ್ಕೊಳ್ಬೇಕಾಗುತ್ತೆ. ಎಲ್ಲ ರಾಶಿಗಳಿಗಿಂತ ತುಂಬ ಜಟಿಲವಾದ ರಾಶಿ ವೃಶ್ಚಿಕ ರಾಶಿ. ಇದರ ಬಗ್ಗೆ ನೀವು ಚೆನ್ನಾಗಿ ತಿಳಿದಿರಬೇಕು. ಈ ರಾಶಿಯ ಸಿಂಬಲ್ಲು ಚೇಳು. ನೋಡಲು ಭಯಂಕರವಾಗಿರುತ್ತೆ. ಅದೇನಾದರೂ ಕುಟುಕಿದರೆ ತಾಳಲಾರದ ಭಯಂಕರ ಯಾತನೆ ಉಂಟಾಗುತ್ತೆ. ಚೇಳಿನ ವಿಶೇಷ ಏನೆಂದರೆ ತನ್ನ ಮಕ್ಕಳಿಗೆ ಜನ್ಮವಿತ್ತು ತಾನೇ ತನ್ನ ಮರಿಗಳಿಗೆ ಆಹಾರವಾಗಿ ಸಾವನ್ನಪ್ಪುತ್ತೆ. ಇದೇ ಅದರ ಲಕ್ಷಣಗಳು. ಚೇಳು ಮರಿಗಳಿಗೆ ಜನ್ಮ ನೀಡಿ ತನ್ನ ಮರಿಗಳಿಗೆ ಆಹಾರವಾಗಿಬಿಡುತ್ತೆ, ಆಹಾರವಾಗಿ ಸಾಯುತ್ತೆ. ಇದು ವಿಧಿಯ ನಿಯಮ. ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಅದೇ ರೀತಿ ವೃಶ್ಚಿಕ ರಾಶಿಯವರ ಜೀವನವು, ನಿಮ್ಮ ಜೀವನವನ್ನು ಹಿಂದೆ ತಿರುಗಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ವೃಶ್ಚಿಕ ರಾಶಿಯವರು ಎಲ್ಲರಿಗೂ ಸಹಾಯ ಮಾಡಿ ಕೊನೆಗೆ ತನ್ನ ವ್ಯಕ್ತಿತ್ವವನ್ನು ತ್ಯಜಿಸಿಬಿಡುತ್ತಾರೆ. ಈ ವರ್ಷದಲ್ಲಿ ನಡೆಯುವುದು ಇದೆ. ಈ ವರ್ಷದಲ್ಲಿ ಅನಾವಶ್ಯಕವಾಗಿ ಸಹಾಯ ಮಾಡಬಾರದು, ಇಲ್ಲವೆಂದರೆ ನೀವು ಮುಳುಗುವಿರಿ. ನಿಮಗ್ಯಾರೂ ಸಹಾಯ ಮಾಡಲಾರರು. ನಿಮ್ಮನ್ನು ಮುಳುಗಿಸಿ ನಿಮ್ಮ ಮೇಲೆ ನಿಂತು ಅವರು ತೇಲುವರು. ನಿಮಗೆ ಉಸಿರು ನಿಂತರೂ ಯಾರಿಗೂ ಏನೂ ಅನ್ನಿಸುವುದಿಲ್ಲ. ಯಾರು ಬೇಕಾದರೂ ಇರಬಹುದು, ಮಕ್ಕಳು, ಬಂಧು ಬಳಗ, ಕುಟುಂಬ ಇರ್ಬೋದು, ಇನ್ಯಾರಾದರೂ ಇರಬಹುದು. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಗುರು ಎಂಟನೇ ಮನೆಯಲ್ಲಿ ಸಂಚರಿಸುತ್ತಾ ತುಂಬ ಏರಿಳಿತಗಳನ್ನು ಕೊಡುತ್ತಾನೆ. ಯಾವುದರ ಏರಿಳಿತಗಳನ್ನು ಕೊಡುತ್ತಾನೆ ಎಂದರೆ, ಗುರು ವೃಶ್ಚಿಕ ರಾಶಿಗೆ ಎರಡನೇ ಮತ್ತು ಐದನೇ ಅಧಿಪತಿಯಾಗಿ ಎಂಟನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುವನು. ಜೂನ್ ಮೂರನೇ ತಾರೀಕುವರೆಗೂ ಸಂಚಾರ ಮಾಡುವಾಗ ಎರಡನೇ ಮನೆ ಅಂದರೆ ಕುಟುಂಬ ಸಂಬಂಧಗಳು, ಆದಾಯ ಮೂಲಗಳು ಮತ್ತು ಮಾತುಗಾರಿಕೆ, ಇದರಲ್ಲಿ ಏರಿಳಿತಗಳಾಗುತ್ತವೆ. ಐದನೇ ಮನೆ ಎಂದರೆ ಪ್ರೀತಿ, ಪ್ರೇಮ, ಸ್ಪರ್ಧಾತ್ಮಕ ಪರೀಕ್ಷೆಗಳು, ರಾಜಕೀಯ, ಶೇರ್ ಮಾರ್ಕೆಟು, ಬುದ್ಧಿವಂತಿಕೆ, ಮಕ್ಕಳು, ಪೂರ್ವಪುಣ್ಯ, ಈ ವಿಷಯದಲ್ಲಿ ನೀವು ತುಂಬ ಏರಿಳಿತಗಳನ್ನು ನೀವು ಎದುರಿಸಿರುತ್ತೀರಿ. ಇನ್ನು ಜೂನ್ ಮೂರನೇ ತಾರೀಕುವರೆಗೂ ಇದೇ ರೀತಿ ಏರಿಳಿತಗಳು ತುಂಬ ಇರುತ್ತೆ. ಸ್ನೇಹಿತರು, ಬಂಧುಗಳಿಂದ ಎಷ್ಟು ದೂರವಿರುವಿರೋ ಅಷ್ಟು ಒಳ್ಳೆಯದು. ಅನಾರೋಗ್ಯ, ಅಪಘಾತ, ಜಗಳ, ಕದನ ಇವೆಲ್ಲ ಸಮಸ್ಯೆಗಳು ಬರಬಹುದು. ಇದೆಲ್ಲವೂ ನಡೆಯಬಾರದು ಎಂದರೆ ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಧ್ಯಾನದಲ್ಲಿ ಮುಳುಗಬೇಕು. ಅನಂತರ ಮೊಬೈಲ್ನಿಂದ ದೂರವಿದ್ದರೆ ಎಷ್ಟೋ ಹ್ಯಾಪಿಯಾಗಿರುವಿರಿ. ಸಮಯವನ್ನು ವ್ಯರ್ಥ ಮಾಡುತ್ತದೆ. ಕುಡಿತ, ಜೂಜು, ಅಡಿಕ್ಷನ್ನು ಮುಂತಾದವುಗಳಿಂದ ದೂರ ಇರಬೇಕು. ನಿಮಗೆ ಮಾನ ಅಪಮಾನವನ್ನು ತಂದುಕೊಡುತ್ತೆ. ಯಾರು ಬೇಕಾದರೂ ನಿಮ್ಮನ್ನು ಅವಮಾನಿಸಬಹುದು. ಏಕೆಂದರೆ ಪಂಚಮ ಶನಿಯು ಫೋಕಸ್ ಮೈಂಡಿಂದ ನೆಗೆಟಿವ್ ಮೈಂಡಿಗೆ ಬರುವಂತೆ ಮಾಡುತ್ತಾನೆ. ನಿರಂತರ ಸೋಲುಗಳು, ಯಾವುದೇ ಕೆಲಸವಾದರೂ ಬೇಗ ನಡೆಯುವುದಿಲ್ಲ. ನಾಲ್ಕೈದು ಸಲ ಪ್ರಯತ್ನಿಸಿದರೂ ಆಗದೇ ಇರುವುದು ಕಂಡುಬರುತ್ತಿದೆ. ಆದರೂ ತುಂಬ ಪ್ರಯತ್ನದಿಂದ ಕೆಲಸಗಳು ಆಗುತ್ತವೆ. ನಿಮ್ಮಲ್ಲಿರುವ ಬಂಗಾರವನ್ನು ಮಾರುವುದು, ಅಡಮಾನ ಇಡುವುದು, ಮನೆ ಸಾಲ, ಮನೆ ಮಾರುವ ಮಟ್ಟಿಗೆ ಯೋಚಿಸುವುದು ಆಗಿರುತ್ತದೆ. ಜಾಗ್ರತೆ ಇರಿ. ವೃಶ್ಚಿಕ ರಾಶಿಯವರು ದುರ್ಮಾರ್ಗಗಳಿಂದ ದೂರವಿದ್ದರೆ ಒಳ್ಳೆಯದು. ಜೂಜು ಷೇರುಗಳಲ್ಲಿ ಲಾಸ್ ಆಗುವಿರಿ. ಆಸೆಗಳಿಗೆ ಬಲಿಯಾಗದೆ ಇದ್ದರೆ ಒಳ್ಳೆಯದು. ಆಧ್ಯಾತ್ಮದಲ್ಲಿ ಸಮಯ ಸಾಗಿಸಿ, ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದಿ. ಈ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಟುಕೊಳ್ಳುವುದಕ್ಕೆ ಪ್ರಯತ್ನಿಸಿ. ನೀವು ಮೋಸ ಹೋಗುವಿರಿ. ನಿಮಗೆ ಮೋಸ ಮಾಡಲು ನಿಮ್ಮ ಸುತ್ತಲೂ ಇರುತ್ತಾರೆ, ಎಚ್ಚರವಾಗಿರಿ. ನೀವು ಆಯಿತು, ನಿಮ್ಮ ಕೆಲಸವಾಯಿತು ಎಂದುಕೊಂಡು ಇದ್ದರೆ ಏನೂ ಸಮಸ್ಯೆ ಆಗುವುದಿಲ್ಲ.
ಈ ಕತೆ ನಿಮಗೆ ಗೊತ್ತಿದ್ದರೆ ಒಳ್ಳೆಯದು. ನಾನು ನೋಡಲಿಲ್ಲ, ನಾನು ಕೇಳಲಿಲ್ಲ, ಕೇಳಿಸಲಿಲ್ಲ, ನನಗೇನು ಗೊತ್ತಿಲ್ಲ, ಈ ರೀತಿ ಇದ್ದರೆ ಒಳ್ಳೆಯದು. ತುಂಬ ಒಳ್ಳೆಯವರಾಗೋದಕ್ಕೂ ಹೋಗಬೇಡಿ. ನಿಮ್ಮ ಸಮಯ ಜೂನ್ ಮೂರರ ನಂತರ ಪ್ರಾರಂಭವಾಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ಗುರು ಭಾಗ್ಯದಲ್ಲಿ ಬಂದ ಕೂಡಲೇ ನಿಮ್ಮ ಅದೃಷ್ಟ ಶುರುವಾಗುತ್ತದೆ. ಇನ್ನೊಂದು ವಿಶೇಷವೇನೆಂದರೆ ನಿಮಗೆ ಭಾಗ್ಯದಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ನೂರು ಪಟ್ಟು ಅದೃಷ್ಟವನ್ನು ನಿಮಗೆ ಬರುವಂತೆ ಮಾಡುತ್ತಾನೆ. ವೃಶ್ಚಿಕ ರಾಶಿಯವರು ಗುರು ಭಾಗ್ಯದಲ್ಲಿ ಬಂದ ಕೂಡಲೇ ನಿಮ್ಮ ಅದೃಷ್ಟ ಶುರುವಾಗುತ್ತದೆ. ಜೂನ್ ಮೂರರ ನಂತರ ನಿಮ್ಮ ಭಾಗ್ಯದ ಅಭಿವೃದ್ಧಿ. ಇನ್ನೊಂದು ವಿಶೇಷವೇನೆಂದರೆ ನಿಮಗೆ ಭಾಗ್ಯದಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ನೂರು ಪಟ್ಟು ಅದೃಷ್ಟವನ್ನು ನಿಮಗೆ ಬರುವಂತೆ ಮಾಡುತ್ತಾನೆ. ಕುಟುಂಬದ ಆದಾಯ ಬೆಳೆಯುತ್ತೆ. ಟ್ರೇಡಿಂಗು, ಮಾರ್ಕೆಟಿಂಗು, ಸೋಷಿಯಲ್ ಮೀಡಿಯಾ ಎಲ್ಲ ರೀತಿಯಲ್ಲೂ ನಿಮಗೆ ಕೈ ಬೀಸಿ ಕರೆಯುತ್ತದೆ ಅದೃಷ್ಟಗಳು. ಯಾವಾಗ ಸರಿ ಅನ್ನಬೇಕು, ಯಾವಾಗ ಸರಿ ಅನ್ನಬಾರದು ಎಂಬ ವಿಷಯ ತಿಳಿದಿರಬೇಕು. ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಾರದು ಎಂಬುದನ್ನು ನೀವು ತಿಳಿದಿದ್ದರೆ ಉತ್ತಮ. ನಿಮಗೆ ಕೆಲವು ವರ್ಷಗಳಿಂದ ನಿರಂತರ ವೈಫಲ್ಯಗಳು ಇದ್ದರೂ ಒಂದು ರಹದಾರಿ ನಿಮಗೆ ಈ ವರ್ಷ ಖಂಡಿತ ನಿಮಗೆ ತೆರೆದುಕೊಳ್ಳುತ್ತದೆ. ಆತ್ಮವಿಶ್ವಾಸದಿಂದ, ಉತ್ಸಾಹದಿಂದ ಇದ್ದರೆ ಇನ್ನೊಂದು ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತದೆ. ಗುರು ಒಂಬತ್ತರಲ್ಲಿ ಭಾಗ್ಯದಲ್ಲಿದ್ದು ಪೂರ್ವಜರ ಆಸ್ತಿ, ವಿದೇಶ ಪ್ರಯಾಣ, ಸಮೃದ್ಧ ಜೀವನ, ಮಕ್ಕಳಿಂದ ಆದಾಯ, ಮಕ್ಕಳ ಭಾಗ್ಯ, ಕುಟುಂಬದವರ ಸಹಾಯ, ವಿದ್ಯಾರ್ಥಿಗಳಿಗೆ ಉತ್ತಮ ಪರೀಕ್ಷಾ ಉತ್ತೀರ್ಣ, ರಾಜಕೀಯ ಕ್ಷೇತ್ರದಲ್ಲಿ ಬ್ರಹ್ಮಾಂಡ ಬದಲಾವಣೆಗಳು, ಆತ್ಮವಿಶ್ವಾಸ, ಪ್ರೀತಿ ಪ್ರೇಮ ಸಾಫಲ್ಯಗಳು ಬ್ರಹ್ಮಾಂಡವಾಗಿದೆ, ಅದ್ಭುತವಾಗಿದೆ. ಅದೆಲ್ಲ ಅವಕಾಶಗಳು ನಿಮ್ಮ ಜಾತಕದಲ್ಲಿ ಇರಬೇಕು. ಇದ್ದರೆ ಮಾತ್ರ ನಿಮಗೆ ಎಲ್ಲ ರೀತಿಯಲ್ಲೂ ದಕ್ಕುತ್ತದೆ. ನಿಮಗೆ ದಾರಿ ತೋರುವಂತಹ ಒಬ್ಬ ಗೈಡರ್ ಇರಬೇಕು ಅಥವಾ ಗುರು ಇರಬೇಕು. ನಿಮ್ಮನ್ನು ಶಾಂತಗೊಳಿಸಲು ಗುರು ಬೇಕು. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ನೀವು ಆತ್ಮವಿಶ್ವಾಸದಿಂದ ಇರಬೇಕು. ನಿಮ್ಮ ಬಳಿ ಇರುವಂಥ ಟ್ಯಾಲೆಂಟನ್ನು ಜನರ ಮುಂದೆ ಪದೇ ಪದೇ ಇಡ್ತಾ ಇರಬೇಕು. ಇಲ್ಲಾಂದರೆ ನಿಮ್ಮ ಹತ್ರ ಏನು ಟ್ಯಾಲೆಂಟ್ ಇದೆ ಅನ್ನುವಂಥದ್ದು ಅವ್ರಿಗೆ ಮರ್ತು ಬಿಡ್ತಾರೆ ಬೇಗ ಜನ ನಿಮ್ಮನ್ನು. ಈಗ ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ನಿಮ್ಮ ಜೀವಮಾನವೆಲ್ಲ ಆ ದಿಕ್ಕಿನಲ್ಲಿ ಕರೆದುಕೊಂಡು ಹೋಗುತ್ತದೆ. ದೊಡ್ಡ ಗ್ರೋತ್, ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ನೀವು ಕೆಲವು ಸ್ಕಿಲ್ಲುಗಳನ್ನು ಕಲ್ತಿರಬೇಕು. ನಿಮ್ಮ ಕೌಶಲ್ಯ ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಯಾವುದಾದರೂ ಒಂದನ್ನು ಬಿಗಿಯಾಗಿ ಹಿಡಿದುಕೊಳ್ಳಬೇಕು.
ಹಿಂದೆ ಏನೆಲ್ಲ ನಡೆಯಿತು ಎಂದು ತಿರುಗಿ ನೋಡದೆ ಮುಂದೆ ಮುಂದೆ ಸಾಗಬೇಕು. ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ವೃಶ್ಚಿಕ ರಾಶಿ ಅವರಿಗೆ ಕೇರ್ಲೆಸ್ ತುಂಬ ಇರುತ್ತೆ. ಅದನ್ನು ಬಿಡಬೇಕು, ಫೋಕಸ್ ಮಾಡಬೇಕು. ನೀವೇನಾದರೂ ಸಾಧಿಸುವ ಛಲವನ್ನು ಬೆಳೆಸಿಕೊಂಡರೆ ತುಂಬ ಪಡೆಯುವಿರಿ. ಏಕಾಗ್ರತೆ ಕೊರತೆ ಇರುತ್ತದೆ. ಅದನ್ನು ವಿದ್ಯಾರ್ಥಿಗಳು ಚೆನ್ನಾಗಿ ಫೋಕಸ್ ಮಾಡಿ ಏಕಾಗ್ರತೆ ಕೊರತೆ ಮಾಡಿಕೊಳ್ಳದೆ ಇದ್ದರೆ ಆಸಕ್ತಿದಾಯಕವಾಗಿ ಓದಿ ನಿಮಗೆ ಗ್ರೋತ್ ಉಂಟಾಗುತ್ತೆ. ನೀವು ಯಾವ ರೀತಿ ಉಪಯೋಗಿಸಿಕೊಳ್ಳುವಿರಿ ಎಂಬುದು ಪ್ರಶ್ನೆ. ಆಮೇಲೆ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡಿ ಬರುತ್ತದೆ. ಇಂದಿನ ವರ್ಷದಂತೆ ಈ ವರ್ಷವೂ ಭಯ, ಹಿಂಜರಿಕೆ, ಮೊದಲ ಹೆಜ್ಜೆ ಇಡುವುದು ಕಷ್ಟವಾಗಿರುತ್ತೆ. ಸ್ಪರ್ಧಾತ್ಮಕವಾಗಿ ಈ ವರ್ಷ ಫಿಫ್ಟಿ ಫಿಫ್ಟಿ ಇರುತ್ತೆ. ಆದರೆ ಜೂನ್ ನಂತರ ಮಾತ್ರ ಅದ್ಭುತವಾಗಿದೆ. ನಂತರ ವಸತಿ ಮತ್ತು ವಾಹನ ಯೋಗ. ಮುಂದಿನ ಗ್ರಹ ರಾಹು. ವಸತಿ, ವಾಹನ, ಸುಖ, ಸಂತೋಷ ಕೊಡುವಂತಹ ನಾಲ್ಕನೇ ಮನೆಯಲ್ಲಿ ರಾಹು ಸಂಚಾರ. ನಿಮಗೀಗಾಗಲೇ ಮನೆ ಮಾರ್ಪಾಟು, ಮನೆ ಕಟ್ಟುವುದು, ಮನೆ ಮಾಡುವುದು, ನವೀಕರಿಸುವುದು ಇದೆಲ್ಲ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸುವಿರಿ. ಮನೆ ಸೈಟು ತೆಗೆದುಕೊಳ್ಳುವುದು ನಾಲ್ಕನೇ ಮನೆ ತಾಯಿಯ ಸ್ಥಾನವೂ ಆಗಿರುತ್ತದೆ. ರಾಹು ತಾಯಿ ಸ್ಥಾನದಲ್ಲಿ ಇರುವವರೆಗೂ ತಾಯಿಯ ಸೇವೆ ಮಾಡುವುದು ಬಹಳ ಉತ್ತಮ. ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಇಡಬೇಕಾಗುತ್ತದೆ. ಮನೆ, ವಸತಿ, ವಾಹನ, ಸುಖ, ಸೌಕರ್ಯ, ಆಸ್ತಿ ವರ್ಧನೆ, ತಾಯಿ ಇವೆಲ್ಲವನ್ನು ರಾಹು ಕುಳಿತು ಆಕ್ಟಿವೇಟ್ ಮಾಡಿ ದೊಡ್ಡದಾದ ಬದಲಾವಣೆಗಳನ್ನು ನೀಡುವನು. ಮೂರು ಮತ್ತು ನಾಲ್ಕನೇ ಅಧಿಪತಿ ಶನಿ ಅಧಿಪತಿಯಾದಂತಹ ಶನಿಯು ಇದೆಲ್ಲವನ್ನು ಒದಗಿಸುತ್ತಾನೆ. ಜೂನ್ ನಂತರ ತುಂಬ ಒಳ್ಳೆ ಭವಿಷ್ಯ ಇದೆ. ಉದ್ಯೋಗಸ್ಥರಿಗೆ, ಕಾರ್ಮಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಹೇಗಿದೆ ಅನ್ನೋದಾದರೆ, ಕೇತು ಸಂಚಾರ ದಶಮ ಸ್ಥಾನದಲ್ಲಿ ನಡೆಯುತ್ತಿದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಕೇತು ಹತ್ತನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುವನು. ಸ್ವಯಂ ಉದ್ಯೋಗ, ಯಾವುದೇ ಕೆಲಸದಲ್ಲಿರುವವರಿಗೆ ಒಂದು ವರ್ಷದಿಂದ ನಿಮ್ಮ ಕೆಲಸದ ಸ್ಥಳಗಳಲ್ಲಿ ತುಂಬ ಸಂಕಷ್ಟಗಳನ್ನು ಅನುಭವಿಸುತ್ತಿರುವಿರಿ. ಆದಾಯ, ಖ್ಯಾತಿ ಮತ್ತು ವೃತ್ತಿ ಜೀವನ ಸಾಕಪ್ಪ ಸಾಕು ಎನ್ನುವಷ್ಟರ ಮಟ್ಟಿಗೆ ತಂದು ನಿಲ್ಲಿಸಿರುತ್ತದೆ. ಕೆಲಸವೇ ಬೇಡ ಅನ್ನುವಂತಹ, ಬೇರೆ ಏನಾದರೂ ಮಾಡೋಣ ಅನ್ನುವಷ್ಟು ಸನ್ಯಾಸಿ ಥರ ಯೋಚನೆ ಮಾಡುವುದು ಕೇತುವಿನ ಪ್ರಭಾವ. ಇದ್ಯಾವುದನ್ನು ದಕ್ಕುವುದಕ್ಕೆ ಕೇತು ಬಿಡುವುದಿಲ್ಲ. ವೃತ್ತಿ ಜೀವನ, ಹಣ, ಖ್ಯಾತಿಗಿಂತ ಇನ್ನೂ ದೊಡ್ಡದಾದಂಥ ತೃಪ್ತಿ ಇದೆ, ಅದು ಆತ್ಮತೃಪ್ತಿ. ಅದನ್ನು ಶಾಶ್ವತವಾದಂಥ ಸುಖಗಳನ್ನು ನೀಡುವನು. ಇದು ಆಧ್ಯಾತ್ಮ ಜೀವಿಗಳಿಗೆ ಮಾತ್ರ, ಸಾಮಾನ್ಯ ಜೀವಿಗಳಿಗೆ ತುಂಬ ದುಃಖಕರವಾಗಿರುತ್ತದೆ. ನೀವು ಯಾವುದನ್ನು ಬೇಕು ಬೇಕು ಎಂದು ಕೇಳುವಿರೋ ಅದನ್ನು ಕೊಡುವುದಿಲ್ಲ ಕೊಡುವುದಿಲ್ಲ ಅನ್ನುವುದು ಕೇತುವಿನ ಒಂದು ಸಂದೇಶ, ಕೇತುವಿನ ಸ್ವಭಾವ.
ಅಂದರೆ ತ್ಯಾಗದ ಮೂರ್ತಿ ಕೇತು. ನನಗೆ ಬೇಡ, ಈಶ್ವರನೊಬ್ಬನೇ ಸಾಕು ಎಂದುಕೊಂಡರೆ ಎಲ್ಲವೂ ಏಕಕಾಲದಲ್ಲಿ ದಕ್ಕು ಬಿಡುವುದು. ವರ್ಷ ಪೂರ್ತಿ ಅಲ್ಲೇ ಹತ್ತರಲ್ಲಿ ಇರುವನು. ಕೆಲಸ ಬಿಟ್ಟೋಗ್ಬಿಡೋಣ ಅನ್ನೋಷ್ಟು ಬೇರೆ ಏನಾದರೂ ಮಾಡೋಣ ಎಂದು ಆಲೋಚನೆಗಳು ಬರುತ್ತವೆ. ಆದರೆ ನೀವು ಕರ್ತವ್ಯವನ್ನು ಸಮಾಧಾನವಾಗಿ ಮಾಡುತ್ತಾ ಹೋಗಬೇಕು. ಅದರ ಫಲಿತಾಂಶವನ್ನು ನೂರಕ್ಕೆ ನೂರು, ನೂರಕ್ಕೆ ಸಾವಿರ ಪಟ್ಟನ್ನು ಕೇತು ನಿಮಗೆ ಕೊಟ್ಟೇ ಕೊಡುವನು. ನೀವು ಯಾವುದನ್ನು ಬೇಡ ಬೇಡ ಎನ್ನುವಿರೋ ಅದೆಲ್ಲವೂ ಕೇತುವಿಗೆ ಸಂಬಂಧಿಸಿದ್ದು. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಕೇತು ತುಂಬ ತುಂಬ ಒಳ್ಳೆಯದನ್ನು ಮಾಡುವನು. ಕೇತುವಿನ ಅನುಗ್ರಹ ಆಯಿತು ಎಂದರೆ ದೊಡ್ಡ ಸಾಮ್ರಾಜ್ಯವನ್ನೇ ಕೊಟ್ಟು ಬಿಡುತ್ತಾನೆ. ನರೇಂದ್ರ ಮೋದಿಯವರು ರಾಶಿನೂ ವೃಶ್ಚಿಕನೇ, ಲಗ್ನನೂ ವೃಶ್ಚಿಕನೇ ಆಗಿರುವುದರಿಂದ ವಿಶ್ವಕ್ಕೆ ನಂಬರ್ ಒನ್ ನಾಯಕನಾಗಿ ಆ ಸ್ಥಾನದಲ್ಲಿ ಇದ್ದಾರೆ. ಅದಕ್ಕೆ ದಕ್ಕಿದೆ. ಬೇಕು, ಈಗಲೇ ಬೇಕು ಎಂದರೆ ಸಿಗುವುದಿಲ್ಲ. ಡಿಟ್ಯಾಚ್ಮೆಂಟನ್ನು ಬೆಳೆಸ್ಕೊಂಡಬೇಕು, ರೂಢಿಸಿಕೊಳ್ಳಬೇಕು, ಆಗ ಮಾತ್ರ ನಿಮಗೆ ಕೊಡುವನು. ಮನಸ್ಸು ಕಾರಕ ಚಂದ್ರನು ಅಲ್ಲಿ ನೀಚನಾಗಿರುವುದರಿಂದ ನಿಮ್ಮ ಮನಸ್ಸು ಆಲೋಚನೆಗಳು ಚಿಂತನಾಶೀಲವಾಗದಿದ್ದರೆ ಮನಸ್ಸಿನಲ್ಲಿ ಕೇಳಿದ್ದನ್ನೆಲ್ಲ ಕೊಡುವುದಿಲ್ಲ. ನಿಮ್ಮ ಜಾತಕಕ್ಕೆ ಕೇತು ಆಕ್ಟಿವೇಟ್ ಆಗಬೇಕು ಅಂದರೆ ಕೇತುವಿನ ಕ್ವಾಲಿಟಿಯನ್ನು, ತ್ಯಾಗ ಮನೋಭಾವವನ್ನು ನೀವು ರೂಢಿಸಿಕೊಳ್ಳಬೇಕು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಬೇಕುಗಳು ಖಾಲಿ ಆಗಬೇಕು. ಖಾಲಿ ಆದ ಮೇಲೆ ಎಲ್ಲವನ್ನೂ ಕೊಡುತ್ತಾನೆ. ದೊಡ್ಡದಾದ ಬದಲಾವಣೆ ನಿಮಗೆ ಒಂದು ತೆರೆದುಕೊಳ್ಳುತ್ತದೆ, ಎಲ್ಲ ಬಾಗಿಲುಗಳು ತೆರೆದುಕೊಳ್ಳುತ್ತದೆ. ಕೆಲವೊಂದು ನಾವು ಬದಲಾವಣೆ ಮಾಡಿಕೊಳ್ಳುವಂಥದ್ದು ಇರುತ್ತದೆ. ಹಾಗಾಗಿ ಗುರುವಿನ ಒಂದು ಮಾರ್ಗದರ್ಶನ ನಿಮಗೆ ಬೇಕಾಗುತ್ತದೆ. ಹಾಗಾಗಿ ಗ್ರಹಗಳ ಒಂದು ಪರಿಹಾರ ಮಾಡಿಕೊಳ್ಳಬೇಕಾಗುತ್ತದೆ. ಗುರು, ಶನಿ, ರಾಹು, ಕೇತು ಈ ಗ್ರಹಗಳ ಜಪ ಮಾಡಿಸಬಹುದು ಅಥವಾ ನೀವೇ ಜಪ ಮಾಡಬಹುದು. ಹನುಮಾನ್ ಚಾಲೀಸ ನಿತ್ಯವೂ ಪಾರಾಯಣ ಮಾಡಿ, ಹನುಮಾನ್ ದೇವರ ಗುಡಿಯಲ್ಲಿ ಎಳ್ಳು ದೀಪ ಹಚ್ಚಿ ಒಳ್ಳೆಯದಾಗುತ್ತದೆ. ಶ್ರೀ ಮಹಾಗಣಪತಿಯನ್ನು ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದು. ಕರುಂಗಲಿ ಮಾಲಾ ಅಥವಾ ಈ ರೀತಿ ಕ್ರಿಸ್ಟಲ್ ಮಾಲೆಗಳಾಗಿರಿ ಕೊರಳಲ್ಲಿ ಮತ್ತು ಕೈಗಳಿಗೆ ಹಾಕಿದ್ದರೆ ನೀವು ಅದನ್ನು ನಿಮ್ಮ ಡಿ ಎನ್ ಎಗೆ ಸೂಟ್ ಆಗಬೇಕು. ಇಲ್ಲವೆಂದರೆ ಸಮಸ್ಯೆಗಳನ್ನು ಅನುಭವಿಸುವಿರಿ. ಧರಿಸಿದ ಮೇಲೆ ಶುಭ ಅಶುಭ ಫಲಗಳು ಹೇಗಿವೆ ಎಂದು ನೋಡಿಕೊಂಡು ನಿಮಗೆ ಕೆಟ್ಟದ್ದಾಗಿತ್ತು ಅಂದರೆ ಅದನ್ನು ತೆಗೆದಿಟ್ಟರೆ ಒಳ್ಳೆಯದು. ಇಲ್ಲಿಯವರೆಗೂ ಹೇಳಿರುವುದು ಕೇವಲ ಗೋಚಾರ ಫಲಗಳು ಮಾತ್ರ.
ಇದು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರಿಗೆಲ್ಲ ಅನ್ವಯಿಸುತ್ತದೆ. ಆದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಇರುವಂತಹ ದೋಷಗಳನ್ನು ನೀವೇ ಖುದ್ದಾಗಿ ಸಂಪರ್ಕಿಸಿ ಪರಿಹಾರ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರ ಜಾತಕದಲ್ಲಿ ಗ್ರಹಗಳು, ದಶಾಭುಕ್ತಿಗಳು ಬೇರೆ ಬೇರೆಯಾಗಿ ಇರುತ್ತದೆ. ಆಗ ಫಲಗಳಲ್ಲಿ ವ್ಯತ್ಯಾಸ ಇರುತ್ತದೆ. ಆದ್ದರಿಂದ ಸಮಸ್ಯೆಗಳಿರುವವರು ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಇರುವಂಥ ದೋಷಗಳನ್ನು ನೀವೇ ಖುದ್ದಾಗಿ ಸಂಪರ್ಕಿಸಿ ಪರಿಹಾರ ಮಾಡಿಕೊಳ್ಳಬೇಕು. ನಿಮ್ಮ ಹೆಸರು, ಡೇಟು, ಟೈಮು, ಹುಟ್ಟಿದ ಊರು ಎಲ್ಲವೂ ನಮಗೆ ವಾಟ್ಸಾಪ್ ಮಾಡಿದರೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರಗಳನ್ನು ತಿಳಿಸಲಾಗುವುದು. ಇಲ್ಲವೆಂದರೆ ನೇರವಾಗಿ ಫೋನು ಸಹ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ನಿಮಗೂ ನಿಮ್ಮ ಕುಟುಂಬಕ್ಕೂ ಮತ್ತು ನಾಡಿನ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ತರಲಿ ಎಂದು ಆಶಿಸುತ್ತಾ ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. Thank you. ನಮಸ್ಕಾರ.